ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ರುಚಿಯಾದ ಪಾಯಸ ಮಾಡುವ ವಿಧಾನ. ಪಾಯಸಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 2 ಬೌಲ್ ಸೇಮಿಯಾ, 1 ಬೌಲ್ ಸಕ್ಕರೆ, 8 ಏಲಕ್ಕಿ, 2 ಟೇಬಲ್ ಸ್ಪೂನ್ ಗೋಡಂಬಿ, 2 ಟೇಬಲ್ ಸ್ಪೂನ್ ದ್ರಾಕ್ಷಿ, ಅರ್ಧ ಲೀಟ್ರ್ ಹಾಲು. ಮೊದಲು ಸ್ಟವನ್ನು ಹಚ್ಕೊಳ್ಳೋಣ. ಸ್ಟವ್ ಮೇಲೆ ಬಾಣಲಿ ಇಟ್ಟಿದೆ. ಬಾಣಲಿಗೆ ಒಂದು 3/4 ಕಪ್ ಆಯಿಲ್ ಹಾಕ್ಕೊಳ್ಳೋಣ. ರೋಸ್ಟ್ ಮಾಡೋಕ್ಕೆ ಸೇಮಿಯಾ ಹಾಕ್ಕೊಳ್ಳೋಣ. ಹಾಕಿದ್ದಾರೆ, ನೀವು ನೋಡ್ಬೋದು. ಈಗ ಗೋಡಂಬಿ ಹಾಕ್ಕೊಳ್ಳೋಣ. ನೋಡಿ, ಹಾಕ್ತಾ ಇದ್ದಾರೆ. ಸೇಮಿಯಾ ಬಿಸ್ಕೆಟ್ ಕಲರ್ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಆಲ್ಮೋಸ್ಟ್ ರೋಸ್ಟ್ ಆಗಿದೆ. ಈಗ ಅರ್ಧ ಲೀಟರ್ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಆಗಿದೆ. ರೋಸ್ಟ್ ಆಗಿರೋ ಸೇಮಿಯಾಗೆ ಅರ್ಧ ಲೀಟ್ರ್ ಬಿಸಿ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ತಾ ಇದ್ದಾರೆ ನೀರು. ಸೇಮಿಯಾ ಗೋಡಂಬಿ ನೀರು ಜೊತೆಗೆ ಮಿಕ್ಸ್ ಮಾಡ್ಕೊಬೇಕು ಸ್ಪೂನಲ್ಲಿ. ಕುದಿ ಬರ್ತಾ ಇದೆ ನೀರು. ಹಾಲು ಆ್ಯಡ್ ಮಾಡ್ಕೋಬೇಕು. ಹಾಲು ಆ್ಯಡ್ ಮಾಡ್ತಾ ಇದ್ದಾರೆ. ಈಗ ಹಾಲು ಕುದಿ ಬರ್ತಾ ಇದೆ. ಕುದಿ ಬರೋ ಹಾಲಿಗೆ ಏಲಕ್ಕಿ ಹಾಕ್ತಾ ಇದ್ದಾರೆ. ಏಲಕ್ಕಿ ಹಾಕಿ ಕುದಿ ಬಂದಿದೆ, ಆಗಿದೆ. ಈಗ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದಾರೆ ನೋಡಿ. ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ದ್ರಾಕ್ಷಿ ಹಾಕ್ಕೊಳ್ಳೋಣ. ಲಾಸ್ಟಲ್ಲಿ ಹಾಕ್ಕೊಬೇಕು, ಇಲ್ಲಾಂದರೆ ಹಾಲು ಒಡೆದೋಗ್ಬಿಡುತ್ತೆ. ದ್ರಾಕ್ಷಿ ಹಾಕಿದ ನಂತರ ಒಂದು ಕುದಿ ಬಂದಮೇಲೆ ಈಗ ಪಾಯಸ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೋಬೇಕು. ನಾವು ಬೌಲ್ಗೆ ಸರ್ವ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.